ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗು. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಖತ್ತು ಚಳಿ ಬಿದ್ದಿತ್ತು ಹೊರಗಡೆ, ಹಾಗೆ ಅದನ್ನ ಒಂದು ವಿಡಿಯೋ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ದೂರದಿಂದ ನೋಡಿದ್ರೆ ಈ ಥರ ಮಂಜು ಮಂಜು ಥರ ಕಾಣ್ತದೆ. ಅಷ್ಟು ಚಳಿ ಬಿದ್ದಿತ್ತು. ಬೆಳಗ್ಗೆ 8-9 ಗಂಟೆ ಆದರೂ ಇದೇ ಥರನೇ ಇತ್ತು. ನನ್ನ ಮಗ ಅಂತೂ ಎದ್ದು ಕೂತ್ಕೊಂಡ್ಬಿಟ್ಟಿರ್ತಾನೆ ಬೆಳಗ್ಗೆ, ಬಂದು ಇಲ್ಲಿ ಕಟ್ಟೆ ಮೇಲೆ ಕೂರಿಸು ಕೂರಿಸು ಅಂತ ಇರ್ತಾನೆ. ನಾನು ಒಂದು ಸ್ವಲ್ಪ ಫ್ರೀಯಾಗಿರ್ತೀನಲ್ವ ಸಂಡೇ, ಆವಾಗ ಅವನು ಕುತ್ಕೊಂಡು ಅಡುಗೆ ಮಾಡೋದು ನೋಡ್ತಾ ಇರಬೇಕು. ಅವ್ನಿಗೆ ಇಷ್ಟ ಅಡುಗೆ ಮಾಡೋದಂದರೆ. ಟಿವಿನಲ್ಲೂ ಅಷ್ಟೇ ಬರೀ ಅಡುಗೆ ಪ್ರೋಗ್ರಾಮ್ಗಳನ್ನೇ ನೋಡ್ತಾ ಇರ್ತಾನೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಬಿಸಿಬೇಳೆಭಾತು ಮಾಡ್ತಾಯಿದ್ದೀನಿ. ಹಾಗೆ ಬರಗು ಮತ್ತು ಓಟ್ಸನ್ನು ಹಾಕ್ಬಿಟ್ಟು ಬಿಸಿಬೇಳೆಭಾತು ಮಾಡ್ತಾಯಿದ್ದೀನಿ. ನಾನಿಲ್ಲಿ ರೈಸನ್ನು ಯೂಸ್ ಮಾಡ್ತಾಯಿಲ್ಲ. ಹಾಗೆ ಇಲ್ಲಿ 1 ಕಪ್ಪಷ್ಟು ಬರಗು, 1 ಕಪ್ಪಷ್ಟು ಬೇಳೆ ಅದನ್ನೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಬಟಾಣಿ, ಕ್ಯಾರೆಟು, ಬೀನ್ಸ್ ಎಲ್ಲನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಯಾವುದಾದ್ರೂ ತರಕಾರಿ ಬೇಕು ಅಂದರೆ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮು ರೈಸ್ ಮತ್ತು ಬರ್ಗನ್ನು ಹಾಕಿದ್ದೆ, ಈ ಸಲ ಓಟ್ಸ್ ಮತ್ತು ಬರ್ಗ ಎರಡನ್ನೂ ಹಾಕಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಬಿಸಿಬೇಳೆಭಾತು ಯಾವ ರೀತಿ ಮಾಡ್ತೀರಾ ನೀವು ಅದೇ ರೀತಿಯೇ ಮಾಡೋದು. ರೈಸ್ ಬದಲು ಮಿಲ್ಲೆಟ್ಸ್ನ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇದನ್ನು 2 ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಎಣ್ಣೆ ಕಾಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಕ್ಯಾಪ್ಸಿಕಮ್ನ ನೀವು ಬೇಗದಕ್ಕಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಇದರಲ್ಲಿ ಒಗ್ಗರಣೆಗಾದರೂ ಹಾಕ್ಬೋದು. ನಾನಿಲ್ಲಿ ಒಗ್ಗರಣೆಗೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಬಿಡ್ತಾಯಿದ್ದೀನಿ. ಹಾಗೆ ಬೇಯಿಸಿರೋದಕ್ಕೆ ನಾನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಒಗ್ಗರಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಖಾರದ ಪುಡಿ, ಹಾಗೆ ಬಿಸಿಬೇಳೆಭಾತ್ ಪುಡಿ, ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಅದಾದಮೇಲೆ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬಿಸಿಬೇಳೆಭಾತ್ ರೆಡಿ ಆಯಿತು. ನಮ್ಮ ಸಂಡೇ ಬ್ರೇಕ್ಫಾಸ್ಟ್ ಇವತ್ತು, ಅಂದರೆ ಮಧ್ಯಾಹ್ನ ಮತ್ತು ಬೆಳಗ್ಗೆ ಎರಡು ಟೈಮಿಗೆ ಆಗಲಿ ಅಂತ ಮಾಡಿದ್ದೀನಿ. ಸಂಡೇ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋಣ, ಒಂದು ಸ್ವಲ್ಪ ಐಟಮ್ಗಳನ್ನ ತರೋದಕ್ಕೆ ಅಂತ ಡಿ ಮಾರ್ಟ್ಗೆ ಹೋಗ್ತಾಯಿದ್ದೀನಿ. ಹಾಗೆ ಕಾಫಿ ಮಾಡಿಬಿಡು, ಸಂಜೆ ಆಯಿತು ಅಂತ ಹೇಳ್ತಾಯಿದ್ರು. ಒಂದು 5 ಗಂಟೆ ಆಗಿತ್ತು, ಕಾಫಿ ಕುಡ್ಕೊಂಡೇ ಹೋಗಬೇಡ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಸರಿ ಅಂತ ನಾನು ಕೂಡ ಕಾಫಿ ಮಾಡಿದೆ. ನನ್ನ ಮಗನಿಗೂ ಕೂಡ ಅವನಿಗೂ ಒಂದು ಸ್ವಲ್ಪ ಹಾಲು ಕುಡಿಸಿ ಅಮ್ಮ ಮನೇಲಿ ಬಿಟ್ಟು ಹೋದ್ವಿ. ಯಾಕಂದರೆ ತುಂಬ ರಶ್ ಇರುತ್ತೆ, ಹಂಗಾಗಿ ಅವನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದು ಅಮ್ಮ ಮನೇಲೇ ಬಿಟ್ಟು ಬಂದ್ವಿ. ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ಬಂದ್ವಿ. ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡೆ, ಮನೆಗೆ ಏನೇನು ಬೇಕು ಕೆಲವೊಂದು ರೇಷನ್ ಐಟಮ್ ಅಂತಂದರೆ ನಾನು ಪ್ರಾವಿಷನ್ ಸ್ಟೋರಲ್ಲಿ ಕೆಲವೊಂದು ಐಟಮ್ ತರಿಸಲ್ಲ, ಸೊ ಅದನ್ನು ನಾನು ರಿಲಯನ್ಸಲ್ಲಿ ತೊಗೊತಿದ್ದೆ ಯಾವಾಗಲೂ. ಈ ಸಲ ಡಿ ಮಾರ್ಟ್ಗೆ ಹೋಗೋಣ ಅಂತಂದು ಹೋಗಿದ್ದೆ. ಫಸ್ಟ್ ಟೈಮ್ ನಾನು ಬಂದಿರೋದು ಡಿ ಮಾರ್ಟ್ಗೆ. ನೋಡೋಣ ಅಂತಂದು ಎಲ್ಲ ಐಟಮ್ಗಳನ್ನ ಹಂಗೆ ನೋಡ್ತಾ ಇದ್ದೆ. ಬಟ್ಟೆ ಕಡೆ ಏನೂ ಹೋಗಲಿಲ್ಲ, ಜಸ್ಟ್ ಮನೆಗೆ ಏನೇನು ಬೇಕು ಐಟಮ್ ಅದಷ್ಟೇ ತೊಗೊಂಡೆ. ಸೊ ಸ್ನ್ಯಾಕ್ಸು ಈ ಥರದ್ದೆಲ್ಲ ಬೇಕಾಗುತ್ತೆ ಮನೆಗೆ ಬೇಕಾಗಿರೋ ಕೆಲವೊಂದು ಐಟಮ್ಮು, ವಾಷಿಂಗ್ ಐಟಮ್ಗಳು ಈ ಥರದ್ದೆಲ್ಲ ತೊಗೊಂಡ್ವಿ. ಪರವಾಗಿಲ್ಲ, ಕೆಲವೊಂದು ರೇಟೆಲ್ಲ ಕಡಿಮೆ ಇತ್ತು. ಇನ್ನು ಕೆಲವೊಂದು ನಾನು ರಿಲಯನ್ಸಲ್ಲಿ ಏನು ತೊಗೊತಿದ್ನೋ ಅದೇ ಥರನೇ ಓಕೆ ಓಕೆ ಸೇಮ್ ರೇಟ್ ಥರನೇ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನನ್ನ ಮಗನಿಗೆ ಮತ್ತು ಮಗಳಿಗೆ ಬಾಟಲ್ಗಳನ್ನ ತೊಗೋಬೇಕಿತ್ತು.
थोड़ा सा मोने रखे लो।
ಅವನಿಗೆ ಸ್ಟ್ರಾ ಇರೋದು ಬೇಡ ಅಲ್ಲ?
ಹ್ಮ್.
ಸ್ಟ್ರಾ ಆಯ್ತಪ್ಪ ಇದಕ್ಕೆ.
ಕೆಳಗಿದೆ ನೋಡಿ, ಎಲ್ಲ ಅದೇ ಬಿಡು, ಅವೇ ಅದು.
ಚೆನ್ನಾಗಿರೋದು ಒಂದು ಯಾವ ಇಲ್ಲ ಬಾಟ್ಲು ಈ ಕಡೆ ಬಾ.
ಹಿಂಗೆ ಲಾಕ್ ಮಾಡೋದು, ಲಾಕ್ ಹಿಂಗೆ ತೆಗೆದು ಆಮೇಲೆ.
ಹ್ಞೂ, ಅದೇ ಅವನಿಗೆ ಮಾಡ್ಕೊಳಕ್ಕೆ ಬರಲ್ಲ, ನಾವೇ ಮಾಡ್ಬೇಕಷ್ಟೆ.
ಹಾಗೆ ಇಬ್ರಿಗೂ ಕೂಡ ಒಂದೊಂದು ಬಾಟಲ್ನ ತೊಗೊಂಡೆ. ಯಾವುದು ತೊಗೊಂಡೆ ಅಂತ ತೋರಿಸ್ತೀನಿ. ಈ ಥರ ಜ್ಯೂಸ್ ಗ್ಲಾಸ್ಗಳೆಲ್ಲ ಚೆನ್ನಾಗಿತ್ತು, ನೋಡ್ತಾ ಇದ್ದೆ. ಏನು ಮಾಡೋದು ಬಿಡು ಬೇಡ ಅಂತಂದು ಸುಮ್ಮನೆ ಬಂದೆ. ಹಾಗೆ ಆಯಿಲ್ ಬಾಟಲ್ಸ್ನ ನೋಡ್ತಾ ಇದ್ದೆ, ಯಾವುದಾದ್ರೂ ಚೆನ್ನಾಗಿರೋದು ಸಿಗುತ್ತಾ ಅಂತ. ಅಷ್ಟೊಂದು ಯಾವುದೂ ಚೆನ್ನಾಗಿರಲಿಲ್ಲ, ಬಟ್ ಒಂದು ತೊಗೊಂಡೆ ನೋಡೋಣ ಅಂತ, ದೇವ್ರ ಮನೇಲಿ ಇಡೋದಕ್ಕೆ ಅಂತ. ಹ್ಯಾಂಡ್ ವಾಶ್ ಹಾಕಿಡೋದಕ್ಕೆ ಬಾಟಲ್ಗಳು ತುಂಬ ಚೆನ್ನಾಗಿದ್ವು, ಕೆಲವೊಂದು ನೋಡ್ತಾ ಇದ್ವಿ. ಈಗ ಆಲ್ರೆಡಿ ತಂದುಬಿಟ್ಟಿದ್ದೀವಿ ನಾವು ನಮ್ಮ ಮನೆಗೆ. ಹಾಗೆ ನಮ್ಮ ಮನೆಯವ್ರು ನೋಡ್ತಾಯಿದ್ರು ಚೆನ್ನಾಗಿದ್ದಾವೆ ಅಂತಂದು. ನನಗೆ ಈ ಥರದ್ದು ಇಷ್ಟ ಆಯಿತು, ವುಡನ್ದು ಮೇಲ್ಗಡೆ ಡಿಸೈನ್ ಎಲ್ಲ ಇತ್ತು. ಸೊ ಚೆನ್ನಾಗಿದೆ ಅಂತ ನೋಡ್ತಾ ಇದ್ವಿ. ಇವಾಗೆಲ್ಲ ತಂದುಬಿಟ್ಟಿದ್ದೀವಿ ಆಲ್ರೆಡಿ. ಸೊ ಎಷ್ಟು ಬೇಕಷ್ಟು ಕೆಲವೊಂದು ಐಟಮ್ಗಳನ್ನೆಲ್ಲ ತೊಗೊಂಡಿದ್ದೀವಿ ಮನೆಗೆ ಏನೇನು ಬೇಕು ಅಂತ. ಅದಾದಮೇಲೆ ಅಲ್ಲೇ ಪಾಪ್ಕಾರ್ನ್ ಇತ್ತು, ಹಾಗೆ ನನ್ನ ಮಗಳಿಗೆ ಪಾಪ್ಕಾರ್ನ್ ತಂದ್ವಿ. ತುಂಬ ಹಸ್ವಾಗ್ತಾ ಇತ್ತು. ಚೆನ್ನಾಗಿತ್ತು ಪಾಪ್ಕಾರ್ನ್. ನನ್ನ ಮಗಳು ಆಗಲೇ ಏನೇನು ತಂದಿದ್ದಾರೆ ಏನೇನು ಇಲ್ಲ, ಅವಳನ್ನ ಬಿಟ್ಟೋಗಿದ್ವಿ ಇಲ್ಲೇ ಅಪಾರ್ಟ್ಮೆಂಟಲ್ಲಿ ಆಟ ಆಡ್ತಾಯಿದ್ಲು, ಹಂಗಾಗಿ ಅಲ್ಲೇ ಬಿಟ್ಟೋಗಿದ್ವಿ. ಬರಲ್ಲ ಅಂತ ಹೇಳ್ತಾಯಿದ್ಲು. ಅವಳು ಬಾಟಲ್ ಎಲ್ಲ ನೋಡ್ತಾಯಿದ್ಲು, ಬಾಟಲ್ ಯಾವ್ದಾವ್ದು ತಂದಿದ್ದೀರಾ, ಸ್ನ್ಯಾಕ್ಸ್ ಯಾವ್ದಾವ್ದು ತಂದಿದ್ದೀರಾ ಅಂತ ಎಲ್ಲ ಕೇಳ್ತಾಯಿದ್ಲು.
ಇದು ಹಿಂಗೆ ಅನ್ಬೇಕು, ಹಾಕ್ಬಾರ್ದು ಅದನ್ನ.
ಹೌದಾ, ಆರಾಮಿಲ್ಲ ಬಿಡು.
ಚೆನ್ನಾಯ್ತಾ?
ಹಾಂ, ನಾನೇ ಶೀತ ಇರ್ತಿತ್ತು, ಏನು ಅಂತ ಏನೋ ಆರಾಮೈತಿ.
ಇದೊಂದೇ ಇದ್ದಿದ್ದು ಪೀಸು, ಇದೊಂದೇ ಪೀಸ್ ಇದ್ದಿದ್ದು ಈ ಥರ ಬಾಟ್ಲಲ್ಲಿ, ಯಾವುದೂ ಇರಲಿಲ್ಲ.
ಉಳ್ದದ ಬೆಳ್ಳಲ್ಲಿ ವಾಸಿ ಆಗೈತಿ.
ಇದೊಂದೇ ಪೀಸ್ ಇದ್ದಿದ್ದು, ಬೇರೆ ಕಲರ್ ಇರಲಿಲ್ಲ. ಚೆನ್ನಾಗಿತ್ತಾನೆ? ತಿನ್ ಬಾ.
ಸೊ d-Mart ಅಂತೂ ತುಂಬಾ ರಶ್ ಇತ್ತು. ಅಯ್ಯೋ, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಗ್ರೌಂಡ್ ಫ್ಲೋರಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅಂದರೆ ಪೂರ್ತಿ ರೇಷನ್ ಐಟಮ್ ಎಲ್ಲ ಇರೋದು. ಸೊ ಮೇಲ್ಗಡೆ, ಅದ್ರ ಮೇಲ್ಗಡೆ ಎಲ್ಲ ನಮಗೇನು ಹೌಸ್ ಹೋಲ್ಡ್ ಐಟಮ್ಸ್ ಏನು ಬೇಕು, ಹಾಗೆ ಕ್ಲಾತ್, ಬಟ್ಟೆಗಳು ಆ ಥರದ್ದೆಲ್ಲ ಇತ್ತು. ಅಲ್ಲಿ ಸ್ವಲ್ಪ ಕಡಿಮೆ ಜನ ಇದ್ದರು. ಕೆಳಗಡೆ ಅಂತೂ ಸಿಕ್ಕಾಪಟ್ಟೆ ರೇಷನ್ ತೊಗೊಳೋದಕ್ಕೆ ಅಂತ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ನಾನು ಇದೇ ಫಸ್ಟ್ ಹೋಗಿರೋದ್ರಿಂದ ನೋಡಿ ಶಾಕ್ ಆಗಿಬಿಟ್ಟೆ, ಏನು ಇಷ್ಟೊಂದು ಜನ ಇದ್ದಾರೆ ಅಂತ. ಸೊ ಇದೇ ಬಾಟಲ್ ತೊಗೊಂಡಿರೋದು, ತುಂಬ ಚೆನ್ನಾಗಿದೆ. ಇದು ಒಂದೇ ಒಂದು ಇದ್ದಿದ್ದು, ನನ್ನ ಮಗಳಿಗೆ ಯಾಕೋ ಕಲರ್ ಇಷ್ಟ ಇಲ್ಲ ಅಂತ ಹೇಳ್ತಾಯಿದ್ರು. ಆ ಶೇಪಲ್ಲಿ ಬಾಟಲ್ ಇದ್ದಿದ್ದು ಒಂದೇ ಕಲರು, ಇರಲಿ ಬಿಡು ಅದನ್ನೇ ಯೂಸ್ ಮಾಡು ಅಂತ ಹೇಳಿ ಸಮಾಧಾನ ಮಾಡಿದೆ. ಅದು ಮತ್ತು ಅವನಿಗೆ ಕುಶಲಿಗೆ ತಂದಿರೋ ಬಾಟಲ್ ನೋಡಿ ಇದು ಚೆನ್ನಾಗಿದೆ, ನಾನು ಇದು ತೊಗೊತೀನಿ ಅಂತ ಹೇಳ್ತಾಯಿದ್ಲು. ಅವನಿಗೆ ಈ ಬಾಟಲ್ ಭಾರ ಆಗುತ್ತಮ್ಮ, ಬೇಡ, ನಿನಗೆ ಇದನ್ನೇ ತಗೋ, ದೊಡ್ಡ ಬಾಟ್ಲು, ನೀನು ಸ್ಕೂಲ್ಗೆ ಹೋಗ್ತೀಯಲ್ಲ ಅಂತಂದು ಹೇಳ್ತಾಯಿದ್ದೆ. ಬಾಸುಮತಿ ರೈಸ್ ತಂದಿಲ್ಲ, ಸೊ ಅದನ್ನು ತಂದೆ, ಚೆನ್ನಾಗಿದೆ. ಒಂದು KGಗೆ ಮತ್ತು 500 ಗ್ರಾಮು ಫ್ರೀ ಆಗಿತ್ತು. ಸೊ ಹಾಗಾಗಿ ಟೋಟಲ್ 1.5 kg ಪರವಾಗಿಲ್ಲ ಅಂತಂದು ತೊಗೊಂಡೆ, ಕಮ್ಮಿ ಬಿತ್ತು ಅಂತಂದು. ಹಾಗೆ ಒಂದು ಆಯಿಲ್ ಬಾಟಲ್ನ ತೊಗೊಂಡೆ. ಈ ಥರದ್ದೊಂಥರ ನೋಡೋಕ್ಕೆ ಚೆನ್ನಾಗಿದೆ ಅಲ್ಲ, ತಡಿ ತೊಗೊಳ್ಳೋಣ ಅಂತ ತೊಗೊಂಡೆ. ಜಾಸ್ತಿ ಏನು ರೇಟ್ ಇಲ್ಲ, ಇದೊಂದು 75 ರೂಪಾಯಿನೋ ಇದೆ ಅಷ್ಟೇ.
ಸಾಕು ದೇವ್ರ ಮನೆಗೆಲ್ಲ ದೀಪಕ್ಕೆ ಎಣ್ಣೆ ಹಾಕೋದಕ್ಕೆಲ್ಲ. ಸ್ವಲ್ಪ ಹಳೇದಾಯಿತು ಬಾಟಲೆಲ್ಲ, ಒಂದು ಸ್ವಲ್ಪ ಹಾಳಾಗಿದೆ, ಹಾಗಾಗಿ ಇದನ್ನು ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. 1 ಲೀಟ್ರ್ ಪೂರ್ತಿಯಾಗಿ ಇಡಿಸುತ್ತೆ ಇದು. ಹಾಗೆ ಟಿಶ್ಯೂ ಪೇಪರು, ಮನೆಗೆ ಬೇಕಾಗಿರೋ ಅಂದರೆ ಉಪ್ಪಿನಕಾಯಿ, ಅದು ಇದು ನಾರ್ಮಲ್ ಹಪ್ಪಳ ಈ ಥರದ್ದೆಲ್ಲ ತೊಗೊಂಡೆ. ನನ್ನೊಂದು ಕ್ರೀಮ್ ಬೇಕಿತ್ತು, ಸೊ ಕ್ರೀಮ್ನು ಅಲ್ಲೇ ತೊಗೊಂಡೆ. ಹಾಗೆ ಬಾತ್ರೂಮ್ ವಾಶ್ ಮಾಡೋದಕ್ಕೆ ಒಂದು ಗಾಲ ಬ್ರಷ್ ತೊಗೊಂಡೆ. ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಲಾಸ್ಟ್ ಟೈಮ್ ತೊಗೊಂಡಿದ್ದು ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ಸ್ಮೂತಾಗಿತ್ತು, ಕಲೆಗಳೆಲ್ಲ ಹೋಗ್ತಾ ಇರಲಿಲ್ಲ, ಹಾಗಾಗಿ ಇದು ತೊಗೊಂಡೆ. ಹಾಗೆ ಇದು ಗಾಲ ವೈಪರು, ಸೊ ಕಟ್ಟೆ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ಚೆನ್ನಾಗಿದೆ, ಗ್ಲಾಸೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಅದು ಒಂದು ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲ್ ಬೇಕಾಗಿರೋದಂತ ತೊಗೊಂಡಿದ್ದೀನಿ. ಅಂದರೆ ನಾನು ನಾರ್ಮಲ್ ರಿಲಯನ್ಸಲ್ಲಿ ಏನು ಐಟಮ್ ತೊಗೊತಿದ್ನೋ ಸೇಮ್ ಅದೇ ತೊಗೊಂಡಿದ್ದೀನಿ ಅಂತ ಏನು ನನಗೇನು ಡಿಫ್ರೆನ್ಸ್ ಅಂತ ಅನಿಸ್ತಿಲ್ಲ. ನಾವು ಈ ಸಲ ಒಂದೆರಡು ಬಾಟಲು ಅದು ಇದು ಅಂತ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಸೊ ಹಾಗಾಗಿ ಎಕ್ಸ್ಟ್ರಾ ಅಮೌಂಟ್ ಆಗಿತ್ತು. ಸೊ ನನಗೇನೋ ಸೇಮ್ ಅಂತ ಅನ್ನಿಸ್ತು. ಅಲ್ಲೂ ಕೂಡ ರಿಲಯನ್ಸಲ್ಲೂ ಕೂಡ ಸೇಮ್ ಆಫರ್ನೇ ಕೊಡ್ತಾರೆ. ಇಲ್ಲೇನೋ ಒಂದೆರಡು ಡಿಫ್ರೆನ್ಸ್ ಇರ್ಬೋದು ಅಷ್ಟೇ, ಒಂದೆರಡು ಮೂರು ಐಟಮ್ಗೇನೋ ಡಿಫ್ರೆನ್ಸ್ ಇರ್ಬೋದು. ಆಗಲೇ ನನ್ನ ಮಗಂಗೆ ನೀರು ಹಾಕಿ ಇಟ್ಬಿಟ್ಟಿದ್ದೀನಿ ಬಾಟಲಲ್ಲಿ. ಹಾಗೆ ಅಡುಗೆ ಏನೂ ಮಾಡಿರಲಿಲ್ಲ, ಅಮ್ಮ ಮನೇಲಿ ಖುಷಿಲ್ನ ಬಿಟ್ಟಿದ್ನಲ್ವ, ಅಮ್ಮನೂ ಕೂಡ ಸಾಂಬಾರು ಮಾಡಿದ್ರಂತೆ. ಸರಿ ರೈಸ್ ಇಟ್ಕೋ, ಸಾಂಬಾರು ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಇವತ್ತಿನ ವ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.